ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಂದಕೃಷ್ಣ ಮಾದಿಗರವರ 60ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಡಾಕ್ಟರ್ ಬಾಬು ಜಗಜೀವನರವರ ಪುತ್ಥಳಿ ಆವರಣದಲ್ಲಿ ಒಂದು ಮಾದಿಗ ದಂಡೋರ ಸಂಘಟನೆ ವತಿಯಿಂದ ಅನ್ನ ದಾಸೋಹ ಮತ್ತು ಕೇಕ್ ಕತ್ತರಿಸೋದ್ರ ಮುಖಾಂತರ 60ನೇ ಹುಟ್ಟುಹಬ್ಬ ಆಚರಿಸ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ಮತ್ತು ಈ ಮಂದಕೃಷ್ಣ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಮಂದಕೃಷ್ಣ ಮಾದಿಗರವರು ಪದ್ಮಶ್ರೀ ಪುರಸ್ಕೃತವಾಗಿ ಒಂದು ಭಾರತ ದೇಶದ ಪ್ರಧಾನಮಂತ್ರಿಯವರಿಂದ ಮತ್ತು ರಾಷ್ಟ್ರಪತಿಯವರಿಂದ ಒಂದು ಪುರಸ್ಕೃತ ಪಡೆದುಕೊಂಡು ಇಡೀ ಭಾರತ ದೇಶದಲ್ಲ, ಕರ್ನಾಟಕ ರಾಜ್ಯದಲ್ಲದೆ ಇಡೀ ಭಾರತ ದೇಶದಲ್ಲಿ ಮಾದಿಗರೆಂದರೆ ಯಾರು, ಮಾದಿಗರ ಹುಲಿ ಯಾರಾದರೂ ಇದ್ದಿದ್ದೆ ಆದರೆ ಅದು ಮಂದಕೃಷ್ಣ ಮಾದಿಗರಂತಕ್ಕಂಥದ್ದು. ಯಾಕಂದರೆ ಸುಮಾರು 32 ವರ್ಷದಿಂದ ಒಂದು ಒಳ ಮೀಸಲಾತಿಗೋಸ್ಕರ ಒಂದು ಸಂಘಟನೆಯನ್ನು ಕಟ್ಟಿ ಆ ಸಂಘಟನೆಯ ಬಲಿಷ್ಠವಾಗಿ ಬೆಳೆಸ್ತಕ್ಕಂಥ ಕೆಲಸ ಇವತ್ತು ಮಂದಕೃಷ್ಣ ಅವರು ಮಾಡಿದ್ದಾರೆ. ಅವರಿಗೆ ನಾವು ಕೃತಜ್ಞತೆ, ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಾಲೋದಿಲ್ಲ. ಯಾಕಂದರೆ ಇವತ್ತು ಅವರು ನಮ್ಮ ಜೊತೆ ಇನ್ನೂ ಹಲವಾರು ವರ್ಷ, ಸಾವಿರ ನೂರಾರು ವರ್ಷ ನಮ್ಮ ಜೊತೆ ಎದ್ದು ನಮ್ಮ ಒಂದು ಸಮಾಜಕ್ಕೆ ನ್ಯಾಯ ದೊರಕಿರ್ತಕ್ಕಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಡಾಕ್ಟರ್ ಬಾಬು ಜಗಜೀವರಾಮ್ ಆಗಲಿ ಮತ್ತು ನಮ್ಮ ಕುಲದೇವರಾದ ಮಾದರ ಚೆನ್ನಯ್ಯವರು ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತಕ್ಕಂಥದ್ದು ಹೇಳೋದ್ರ ಮುಖಾಂತರ ಇವತ್ತು ನಮ್ಮ 60ನೇ ಹುಟ್ಟುಹಬ್ಬದ ಒಂದು ಶುಭ, ಇವತ್ತು ಮಂದಕೃಷ್ಣ ಮಾದಿಗ 60ನೇ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಾ, ಇವತ್ತಿನ ದಿನ ಎಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಿರ್ತಕ್ಕಂಥ ದಂಡೋರದಾಗ ಎಲ್ಲ ಕಾರ್ಯಕರ್ತರಿಗೆ ನಾನು ಒಳ್ಳೆ ಕೃತಜ್ಞತೆಯನ್ನು ಹೇಳ್ತಾ ಮುಖಾಂತರ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ನಿಮ್ಮ ಹೆಸರು?
ಅಣ್ಣವರವರ 60ನೇ ಹುಟ್ಟುಹಬ್ಬವನ್ನು ಕಲಬುರಗಿ ಜಿಲ್ಲೆಯ ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಹಾಗೂ ವಿವಿಧ ಸಂಘಟನೆಗಳು ಒಕ್ಕೂಟದಿಂದ ಅನ್ನ ಸಂತರ್ಪಣೆ ಮತ್ತು ಸ್ವೀಟ್ ಹಂಚೋದ್ರ ಮುಖಾಂತರ, ಕೇಕ್ ಕಟ್ಟುವ ಮುಖಾಂತರ ಆಚರಿಸಲಾಯಿತು. ಮಂದಕೃಷ್ಣಣ್ಣವರು ಈ ದೇಶದ ರಾಷ್ಟ್ರೀಯ ನಾಯಕರು, ನಮ್ಮ ಸಮಾಜದ ಮಾದಿಗ ಸಮಾಜದ. ನಾವು ಯಾವಾಗ ಜನ ನಮ್ಮ ಸಮಾಜ ತುಳಿತ ಒಳಗಿದ್ದರು, ಅವಾಗ ಮಾದಿಗ ನೀವು ಸಮಾಜದಂತ ಒಂದು ಸಂಘಟನೆ ಮಾದಿಗ ದಂಡೋರ ಕಟ್ಟಿ ಇವತ್ತಿಗೆ 31 ವರ್ಷವಾಯಿತು. ಇವತ್ತು ಅವ್ರ ಹುಟ್ಟುಹಬ್ಬವೂ ಕೂಡ ಹೌದು. ಹಾಗೂ ಮತ್ತು ಮಂದಕೃಷ್ಣ ಮಾದಿಗರನ್ನ 60ನೇ ವರ್ಷ ಕಾಲು ವರ್ಷ ತುಂಬಿ 61ನೇ ಕಾಲು ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ.
ವರ್ಷಕ್ಕೆ ಕಾಲಿಟ್ಟು
ಅವರಿಗೆ ಮುಂದೆ ದೇವರು ಉನ್ನತ ಸ್ಥಾನಗಳು ದೊರಕಲಿ ಹಾಗೂ ನಮ್ಮ ಸಮಾಜದವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ದೇವರಲ್ಲಿ ನಮ್ಮ ಕಲಬುರಗಿ ವತಿಯಿಂದ ಬೇಡಿಕೊಳ್ತೇನೆ.
ಅವಕಾಶ ನಿಮ್ಮ ಹೆಸರು?
ರಾಜು ಹದ್ನೂರು, ರಾಜ್ಯ ಉಪಾಧ್ಯಕ್ಷರು, ಮಾದಿಗ ದಂಡೋರ ಹೋರಾಟ ಸಮಿತಿ.
ಜಿಲ್ಲಾ ಘಟಕದ ವತಿಯಿಂದ ಮಂದಕೃಷ್ಣ ಮಾದಿಗಣ್ಣನವರ 60 ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿ ಸರ್ ಆಗಿರ್ಬೋದು, ಜೊತೆಗೆ ಆಗಿರ್ಬೋದು, ಲಿಂಗರಾಜ್ ತಾಡ್ಕಲ್ ಸರ್ ಆಗಿರ್ಬೋದು ಹಾಗೂ ಇನ್ನಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರನ್ನು ಒಳಗೊಂಡು ಇವತ್ತೇನಪ್ಪ ಅಂತಂದರೆ ಮಾದಿಗ ದಂಡೋರ ಹೋರಾಟ ಸಮಿತಿಯ ವತಿಯಿಂದ ಏನಪ್ಪ ಅಂತಂದರೆ ಮಂದಕೃಷ್ಣ ಮಾದಿಗಣ್ಣನವರ 60 ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ, ಜೊತೆಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಏನಪ್ಪ ಅಂದರೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಫೋಟೋ ತಳಗ್ ತೋರ್ ಜರ. ತಳಗ್, ತಳಗ್.
ನನ್ನ ಎಲ್ಲ ಮಾದಿಗ ಸಮಾಜದವರು ಬಂದು ಇದಕ್ಕೆ ಸಹಕಾರ ನೀಡಿ, ಜೊತೆಗೆ ಏನಪ್ಪ ಅಂತಂದರೆ ಅವರ ಸಹಕಾರದಿಂದ ಇವತ್ತೇನಪ್ಪ ಅಂತಂದರೆ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಕ್ಕೆ ಅವರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ನಾನು ಪ್ರಥಮ ಬಾರಿಗೆ ಜಿಲ್ಲಾ ಅಧ್ಯಕ್ಷನಾದಾಗ ಯಾವುದೇ ರೀತಿಯ ನನಗೆ ಅನುಭವ ಇರಲ್ಲಾಗ ನನ್ನ ಜೊತೆಗೆ ಏನಪ್ಪ ಅಂದರೆ ಸಹಕಾರ ನೀಡೋದ್ರ ಮುಖಾಂತರ ನನಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಾಟಿಕರ್ ಚಂದ್ರಕಾಂತ್ ನಾಟಿಕರ್ ಅಣ್ಣವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅಭಿನಂದಿಸ್ತೇನೆ.
ಪದ್ಮಶ್ರೀ ಪುರಸ್ಕೃತರಾದ ರಾಷ್ಟ್ರ ನಾಯಕರು, ನಮ್ಮ ಸಮಾಜದ ಕಣ್ಮಣಿಯಾದ ಮಂದಕೃಷ್ಣ ಮಾದಿಗ ಅಣ್ಣನವರ 60ನೇ ಹುಟ್ಟುಹಬ್ಬದ ಪ್ರಯುಕ್ತ ಕಲಬುರಗಿ ನಗರದಲ್ಲಿ ಹುಟ್ಟುಹಬ್ಬವನ್ನು ಮಾದಿಗ ದಂಡೋರ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ದಂಡೋರದ ಎಲ್ಲ ಪದಾಧಿಕಾರಿಗಳಿಗೂ, ಸಮಾಜದ ನಗರದ ಎಲ್ಲ ಮುಖಂಡರಿಗೂ, ರಾಜ್ಯ ಉಪಾಧ್ಯಕ್ಷರಾದ ರಾಜು ಹದ್ನೂರವರಿಗೂ, ಜಿಲ್ಲಾಧ್ಯಕ್ಷರಾದ ಸುಂದರಡಿ ಸಾಗರ್ ಅವರಿಗೂ, ಶಿವಶರಣಪ್ಪ ದಂಡೋತಿಯವರಿಗೂ, ಎಲ್ಲ ಪದಾಧಿಕಾರಿಗಳು ಹಾಗೂ ನನ್ನ ಕುಲಬಾಂಧವರಿಗೂ ಎಲ್ಲರಿಗೂ ಮಂದಕೃಷ್ಣ ಅಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಮಾದಿಗ. ಹನುಮಂತ ಮೇಲಿನಕೆರೆ, ಜಿಲ್ಲಾ ಉಪಾಧ್ಯಕ್ಷರು, ಮಾದಿಗ ದಂಡೋರ ಸಮಿತಿ, ಕಲಬುರಗಿ.